ಹಾಯ್ ಎಲ್ಲರಿಗೆ Simple Tricks S K YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇತಿಹಾಸದ M C Q ಪ್ರಶ್ನೆಗಳನ್ನು ನಾನಿಲ್ಲಿ ಡಿಸ್ಕಸ್ನ ಮಾಡ್ಕೋತಾ ಬರ್ತಾ ಇರ್ತಿರ್ತೀನಿ. ಇವು ಎಲ್ಲ ಹತ್ತನೇ ತರಗತಿಯ ಸಮಾಜ ವಿಜ್ಞಾನ ಪಠ್ಯಪುಸ್ತಕದಿಂದ ಆಯ್ದುಕೊಂಡಂಥ M C Q ಪ್ರಶ್ನೆಗಳಾಗಿರ್ತವೆ. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಿಸಿದಂಥ ಇಂಪಾರ್ಟೆಂಟ್ ಪ್ರಶ್ನೆಗಳು. ಇಂಥ ಪ್ರಶ್ನೆಗಳನ್ನು ಈ ವಿಡಿಯೋನ ಎಂಡ್ ತನಕ ನೋಡ್ಕೋತ ಬರ್ರಿ. ಎಲ್ಲ ಪ್ರಶ್ನೆಗಳನ್ನು ಇಲ್ಲಿ ಡಿಸ್ಕಸ್ನ ಮಾಡ್ಕೋತಾ ಬರ್ತಾ ಇರ್ತೀನಿ. ಓಕೆ, ಪ್ರಶ್ನೆ ಇರ್ತಾವ, ಜೊತೆಗೆ ಅದಕ್ಕೇನಪ್ಪ ಅಂದ್ರೆ ನೇರವಾದ ಆನ್ಸರ್ಸ್ಗಳನ್ನು ಕೂಡ ಅಲ್ಲಿ ಕೊಟ್ಟಿದ್ದೀನಿ, ನೀವು ಅಬ್ಸರ್ವ್ ಮಾಡ್ಕೋತಾ ಬರ್ಬೋದು. ಸಹಾಯಕ ಸೈನ್ಯ ಪದ್ಧತಿಯನ್ನ ಜಾರಿಗೆ ತಂದ ಗವರ್ನರ್ ಜನರಲ್ ಯಾರು ಅಂತೇಳಿ ಪ್ರಶ್ನೆ ಇದೆ. ಈ ಸಹಾಯಕ ಸೈನ್ಯ ಪದ್ಧತಿಯನ್ನ ಜಾರಿಗೆ ತಂದವರು ಯಾರು ಅಂತೇಳಿ ನೋಡ್ಕೋತ ಬಂದಾಗ ಅಲ್ಲಿ ಎಲ್ಲ ಆಪ್ಷನ್ಸ್ಗಳನ್ನು ಕೊಟ್ಟಿದ್ದೀನಿ. Lord Dalhousie, Lord Curzon, Lord Wellesley, Lord Cornwallis ಅಂತೇಳಿ ಆಪ್ಷನ್ಸ್ ಇದೆ. ಸಹಾಯಕ ಸೈನ್ಯ ಪದ್ಧತಿ ಅಂತಂದಾಗ ಲಾರ್ಡ್ ವೆಲ್ಲಸ್ಲಿ ಇದಕ್ಕೆ ಸರಿ ಉತ್ತರ ಆಗ್ತದ. ಇನ್ನು ಪೊಲೀಸ್ ವ್ಯವಸ್ಥೆಯನ್ನು ತೆಗೆದುಕೊಂಬಂದವನು ಕಾ ಲಾರ್ಡ್ ಕಾರ್ನ್ವಾಲಿಸ್, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ತಗೊಂಬಂದವರು ಲಾರ್ಡ್ ಡಾಲ್ಹೌಸಿ, ಬಂಗಾಳ ವಿಭಜನೆ ಮಾಡಿದವನು ಯಾರಪ್ಪ ಅಂದ್ರೆ ಲಾರ್ಡ್ ಕರ್ಜನ. ಈ ಥರ ಎಲ್ಲವೂ ಪ್ರಶ್ನೆಗಳು ಬರ್ತಿರ್ತಿರ್ತವೆ. ಇಲ್ಲಿ ನೇರ ಪ್ರಶ್ನೆ ನೇರವಾದ ಆನ್ಸರ್ಸ್ ಮಾತ್ರ ಇದಾವೆ, ನೋಡ್ಕೋತಾ ಬಂದ್ಬಿಡ್ರಿ. ಮೊದಲನೇ ಆಂಗ್ಲೋ ಮೈಸೂರು ಯುದ್ಧವು ಡ್ಯಾಶ್ ಒಪ್ಪಂದದೊಂದಿಗೆ ಕೊನೆಗೊಂಡಿತು ಅಂತ ಪ್ರಶ್ನೆ ಇದೆ. ಒಟ್ಟು ನಾಲ್ಕು ಆಂಗ್ಲೋ ಮೈಸೂರು ಒಪ್ಪಂದಗಳ ಯುದ್ಧಗಳು ನಡೀತವೆ. ಅದರಲ್ಲಿ ಮೂರು ಒಪ್ಪಂದಗಳು ನಿಮ್ಗೆ ನೆನಪಿರಬೇಕು. ಮೊದಲನೇ ಆಂಗ್ಲೋದು ಯಾವ್ದಪ್ಪ ಅಂದ್ರೆ ಮದ್ರಾಸ್ ಒಪ್ಪಂದ, ಎರಡನೇದು ಮಂಗಳೂರು ಒಪ್ಪಂದ, ಮೂರನೇದು ಯಾವ್ದಪ್ಪ ಅಂದ್ರೆ ಶ್ರೀರಂಗಪಟ್ಟಣ ಒಪ್ಪಂದ ಅಂತ ಕೂಡ ನಮ್ಗೆ ನಡೀತಾವೆ. ನೆಕ್ಸ್ಟ್, ಸರ್ವೋಚ್ಚ ನ್ಯಾಯಾಲಯದ ಸ್ಥಾಪನೆಗೆ ಕಾರಣವಾದ ಶಾಸನ ಯಾವುದು ಅಂತ ಪ್ರಶ್ನೆ ಇದೆ. ಅದಕ್ಕೆ ಹದಿನೇಳುನೂರ ಎಪ್ಪತ್ಮೂರನೇ ರೆಗ್ಯುಲೇಟಿಂಗ್ ಆಕ್ಟ್ ಅಂತ ಕೂಡ ನಾವು ಕರಿತೀವಿ. ಹೀಗಾಗಿ ಆ ಶಾಸನದ ಮೂಲಕ ಭಾರತ ದೇಶದಲ್ಲಿ ಸರ್ವೋಚ್ಚ ನ್ಯಾಯಾಲಯ ಸ್ಥಾಪನೆ ಆಗ್ತದ. ಇನ್ನು ಪಂಜಾಬಿನ ಸಿಂಹ ಎಂದು ಪ್ರಸಿದ್ಧಿಯಾದವರು ಯಾರು ಅಂತ ಪ್ರಶ್ನೆ ಇದೆ. ಇದರಲ್ಲಿ ಪಂಜಾಬಿನ ಸಿಂಹ ಅಂತೇಳಿ ಯಾರನ್ನ ಕರೀತಾರಪ್ಪ ಅಂದ್ರೆ ರಣಜಿತ್ ಸಿಂಗನ್ನ ಕರೀತಾರೆ. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನ ಯಾವ ಶಾಸನವು ಮತೀಯ ಆಧಾರದ ಮೇಲೆ ಪ್ರತ್ಯೇಕ ಚುನಾವಣಾ ಕ್ಷೇತ್ರವನ್ನು ರೂಪಿಸಿತು ಅಂತ ಕ್ವಶನ್ಸ್ ಇದೆ. ಹ್ಮ್ ಮತೀಯ ಆಧಾರದ ಮೇಲೆ, ಜಾತಿ ವ್ಯವಸ್ಥೆ ಮೇಲೆ ಏನ್ ಮಾಡ್ತಾರಪ್ಪ ಅಂದ್ರೆ ಪ್ರತ್ಯೇಕ ಚುನಾವಣಾ ಮತಗಟ್ಟೆಯನ್ನು ನೀಡ್ತಾರೆ. ಅದೇ ಸುಧಾರಣೆ ಯಾವ್ದಪ್ಪ ಅಂದ್ರೆ ಮಿಂಟೋ ಮಾರ್ಲೆ ಸುಧಾರಣೆ ಅಂತ ಕರಿತೀವಿ. ಕೋಮುವಾದಿ ಪಿತಾಮಹ ಅಂತ ಕೂಡ ಕರಿತಾನೆ ಈತ ಲಾರ್ಡ್ ಮಿಂಟೋನನ್ನ. ಹೀಗಾಗಿ ಆತನೇ ಏನ್ ಮಾಡ್ತಾನಪ್ಪ ಅಂದ್ರೆ ಆ ಪ್ರತ್ಯೇಕ ಚುನಾವಣಾ ಮತಗಟ್ಟೆಯನ್ನ ನೀಡ್ತಾನೆ. ನೆಕ್ಸ್ಟ್, ಡ್ಯಾಶ್ ಅವರು ಭಾರತದ ಮೊದಲ ಗವರ್ನರ್ ಜನರಲ್ ಆದವನು ಅಂತ ಪ್ರಶ್ನೆ ಇದೆ. ಭಾರತ ದೇಶದ ಮೊದಲ ಗವರ್ನರ್ ಜನರಲ್ ಅಂತೇಳಿ ಯಾರನ್ನ ಕರೀತಾರಪ್ಪ ಅಂದ್ರೆ ವಾರ್ನ್ ಹೆಸ್ಟಿಂಗ್ ಅಂತೇಳಿ ಇವ್ರನ್ನ ಕರೀತಾರೆ. ನೆಕ್ಸ್ಟ್ ಪ್ರಶ್ನೆ, ಇಲ್ಲಿ ಕೆಳಗಡೆ ಏನೈತಪ್ಪ ಅಂದ್ರ ಎ ಪಟ್ಟಿ ಮತ್ತು ಬಿ ಪಟ್ಟಿಗಳಿದಾವೆ, ಇವನ್ನ ಹೊಂದಿಸ್ಬೇಕಾಗ್ತದ ನೀವು. ಇಲ್ಲಿ ಹಿಟ್ಲರ್ ಯಾರು, ಮುಸೊಲಿನಿ ಯಾರು, ಯಾವ ಪಕ್ಷದ ಮುಖ್ಯಸ್ಥರು ಇವರೆಲ್ಲ. ಹೀಗಾಗಿ ಇಲ್ಲಿ ಹೊಂದಿಸುವತ್ ಬಂದಾಗ ಉತ್ತರ ಇಲ್ಲಿ ಗೋರ್ ಗೋರ್ಬಚೇವ್ ಅನ್ನೋನು ಈತ ಏನಪ್ಪಾ ಅಂದ್ರೆ ಗ್ಲಾಸ್ನೋಸ್ತ್ ಅಂತೇಳಿ ಈ ಪಕ್ಷವನ್ನು ಸ್ಥಾಪಿಸ್ತಾನೆ. ಇನ್ನು ಸ್ಟಾಲಿನ್ ಅಂತೇಳಿ ಕರಿತೀವಿ. ಸ್ಟಾಲಿನ್ನ ಪಂಚವಾರ್ಷಿಕ ಯೋಜನೆಗಳ ಪಿತಾಮಹ ಅಂತ ಕೂಡ ಕರಿತೀವಿ. ಸ್ಟಾಲಿನ್ ಕಲ್ಪನೆ ಇದು. ಇನ್ನು ಹಿಟ್ಲರ್ ಈತ ಒಂದು ಪ್ರಸಿದ್ಧವಾದ ಪಕ್ಷ ಕಟ್ತಾನೆ, ಜರ್ಮನಿ ಹಿಟ್ಲರು ನಾಜಿ ಪಕ್ಷ ಅಂತೇಳಿ ಕರಿತೀವಿ. ಇನ್ನು ಮುಸ್ಸೋಲಿನಿ ಈತ ಇಟ್ಲಿ ದೇಶದವನು, ರಾಷ್ಟ್ರೀಯ ಫ್ಯಾಸಿಸ್ಟ್ ಪಕ್ಷ ಅಂತೇಳಿ ಈತ ಕಟ್ತಾನೆ. ಹೀಗಾಗಿ ಇದಕ್ಕೆ ಸರಿ ಉತ್ತರ ಎ ರೈಟ್ ಆನ್ಸರ್ ಆಗ್ತದ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಮಹಾಯುದ್ಧದ ಸಮಯದಲ್ಲಿ ಆಕ್ಸಿಸ್ ಬಣದಲ್ಲಿ ಇರದಿದ್ದ ದೇಶ ಯಾವುದು ಅಂತ ಪ್ರಶ್ನೆ ಕೇಳ್ತಾನೆ. ಇಲ್ಲಿ ಮಹಾಯುದ್ಧ ನಡೀತಾವ, ಹತ್ತೊಂಬತ್ತು ನೂರ ಹದಿನಾಲ್ಕರಿಂದ ಹಿಡಿದು ಹದಿನೆಂಟರ ತನ ಒಂದು, ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಿಂದ ನಲವತ್ತೈದರ ತನ ಎರಡು ಮಹಾಯುದ್ಧಗಳು ನಡೀತಾವೆ ಜಗತ್ತಿನಲ್ಲಿ. ಆ ಮಹಾಯುದ್ಧದ ಸಮಯದಲ್ಲಿ ಆಕ್ಸಿಸ್ ಬಣದಲ್ಲಿ ಇರದಿದ್ದ ದೇಶ ಯಾವುದಪ್ಪ ಅಂದ್ರೆ ಅಮೇರಿಕಾ. ಇದ್ರ ಒಳಗಡೆ ಇದ್ದಿದ್ದಿಲ್ಲ, ಎರಡನೇ ಮಹಾಯುದ್ಧದಲ್ಲಿ ಇದು ಸೇರ್ಕೊಳ್ತದೆ. ಭಾರತದ ಸಂವಿಧಾನದಲ್ಲಿ ಜಾತ್ಯತೀತ ಮತ್ತು ಸಮಾಜವಾದಿ ಭಾರತ ಎಂದು ಸೇರಿಸಿದ್ದು ಎಷ್ಟನೇ ವಿಧಿ ಅಂತ ಕರಿತೀವಿ? ನಲವತ್ತೆರಡನೇ ವಿಧಿ. ಭಾರತ ದೇಶದ ಅತ್ಯಂತ ದೊಡ್ಡದಾದ ತಿದ್ದುಪಡಿ ಅಂದರೆ ಅಥವಾ ವಿಧಿ ಅಂದರೆ ಯಾವುದಪ್ಪ ಅಂದ್ರೆ ನಲವತ್ತ ಎರಡನೇ ತಿದ್ದುಪಡಿ ಅಂತ ಕೂಡ ನಾವು ಇದನ್ನು ಕರಿತೀವಿ. ನೆಕ್ಸ್ಟ್ ಪ್ರಶ್ನೆ, ಆಫ್ರಿಕಾದ ಗಾಂಧಿ ಎಂದು ಪ್ರಸಿದ್ಧರಾದವರು ಯಾರು ಅಂತ ಕ್ವಶನ್ಸ್ ಇದೆ. ನೆಲ್ಸನ್ ಮಂಡೇಲನ್ನ ಆಫ್ರಿಕಾದ ಗಾಂಧಿ ಅಂತ ಕೂಡ ಕರೀತಾರೆ. ಇನ್ನು ಖಾನ್ ಅಬ್ದುಲ್ ಗಫರ್ ಖಾನನ್ನ ಇವ್ರನ್ನ ಗಡಿನಾಡಿನ ಗಾಂಧಿ ಅಂತ ಕೂಡ ನಾವು ಕರೀತಾರೆ. ಮಾರ್ಟಿನ್ ಲೂಥರ್ ಕಿಂಗ್ ಈತ ಯಾರಪ್ಪ ಅಂದ್ರ ಮತ ಸುಧಾರಣೆಯ ಪಿತಾಮಹ ಅಂತ ಕೂಡ ಕರಿತೀವಿ. ಮತ ಸುಧಾರಣೆ ಚಳುವಳಿಯ ನಾಯಕ ಅಂದ್ರೆ ಮಾರ್ಟಿನ್ ಲೂಥರ್. ನೆಕ್ಸ್ಟ್, ಹಿಂದೆ ಪೂರ್ವ ಪಾಕಿಸ್ತಾನ ಎಂದು ಕರೆಯಲ್ಪಟ್ಟ ದೇಶ ಯಾವುದು ಅಂತ ಪ್ರಶ್ನೆ ಇದೆ. ಪೂರ್ವ ಪಾಕಿಸ್ತಾನ ಅಂತೇಳಿ ಯಾವುದನ್ನು ಕರೀತಾರಪ್ಪ ಅಂದ್ರ ಬಾಂಗ್ಲಾದೇಶನ ಪೂರ್ವ ಪಾಕಿಸ್ತಾನ ಅಂತ ಕೂಡ ಕರೀತಾರೆ. ನೆಕ್ಸ್ಟ್, ಸಂವಿಧಾನದ ಡ್ಯಾಶ್ ವಿಧಿಯು ಅಸ್ಪೃಶ್ಯತಾ ಆಚರಣೆ ಒಂದು ಶಿಕ್ಷಾರ್ಹ ಅಪರಾಧ ಅಂತೇಳಿ ತಿಳಿಸ್ತದ. ಈ ಕೊಟ್ಟಂತ ಆಪ್ಷನ್ಸ್ ಒಳಗಡೆ ಸಂವಿಧಾನದಲ್ಲಿ ಅಸ್ಪೃಶ್ಯತಾ ನಿವಾರಣೆ ಬಗ್ಗೆ ತಿಳಿಸುವುದು ಹದಿನೇಳನೇ ವಿಧಿ. ಇದನ್ನ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅತಿ ಹೆಚ್ಚು ಬಾರಿ ಪುನರಾವರ್ತನೆ ಆದಂಥ ಪ್ರಶ್ನೆ ಇದು. ಹದಿನೈದನೇ ವಿಧಿ, ಯಾರು ಜಾತಿ ಹುಟ್ಟಿದ ಆಧಾರ ಸ್ಥಳಗಳ ಮೇಲೆ ಏನು ಮಾಡಬಾರ್ದಪ್ಪ ಅಂದ್ರೆ ತಾರತಮ್ಯ ಮಾಡಬಾರ್ದು ಅಂತೇಳಿ ಹದಿನೈದನೇ ವಿಧಿ ತಿಳಿಸ್ತದ. ಹ್ಮ್ ಹನ್ನೆರಡು ಮತ್ತು ಹದಿಮೂರನೇ ವಿಧಿ, ಹನ್ನೆರಡರಿಂದ ಹಿಡಿದು ಮೂವತ್ತೈದನೇ ವಿಧಿ ತನಕ ಇವು ಮೂಲಭೂತ ಹಕ್ಕುಗಳಲ್ಲಿ ಬರುವಂಥ ಪ್ರಮುಖ ವಿಧಿಗಳು. ಇನ್ನು ಹತ್ತೊಂಬತ್ತು ನೂರ ಎಪ್ಪತ್ತ ಒಂದರಲ್ಲಿ ಭಾರತ ಈ ಕೆಳಗಿನ ಯಾವ ರಾಷ್ಟ್ರದೊಂದಿಗೆ ಮೂವತ್ತು ವರ್ಷಗಳ ಶಾಂತಿ ಮತ್ತು ಸಹಕಾರ ಒಪ್ಪಂದಕ್ಕೆ ಸಹಿ ಹಾಕಿತು ಅಂತ ಪ್ರಶ್ನೆ ಇದೆ. ಇದು ರಷ್ಯಾ ದೇಶದೊಂದಿಗೆ ಶಾಂತಿ ಮತ್ತು ಸಹಕಾರ ಒಪ್ಪಿಗೆಯನ್ನ ಹಾಕ್ತದೆ. ಇನ್ನು ಅಸ್ಪೃಶ್ಯತಾ ಕಾಯ್ದೆಯನ್ನ ಹೇಗೆ ತಿದ್ದುಪಡಿ ಮಾಡಲಾಗಿದೆ ಅಂತ ಪ್ರಶ್ನೆ ಇದೆ. ಅಸ್ಪೃಶ್ಯತಾ ಕಾಯ್ದೆಯನ್ನ ನಾಗರಿಕ ಹಕ್ಕು ಮತ್ತು ಸಂರಕ್ಷಣಾ ಕಾಯ್ದೆ ಅಂತೇಳಿ ಇದನ್ನ ತಿದ್ದುಪಡಿಯನ್ನಾಗಿ ಮಾಡಲಾಗಿದೆ. ಮಾನವ ಕುಲ ತಾನೊಂದೇ ಒಲವು ಈ ವಾಕ್ಯವನ್ನ ವ್ಯಕ್ತಪಡಿಸಿದವರು ಯಾರಪ್ಪ ಅಂದ್ರ ಕನ್ನಡದ ಮಹಮ್ಮದೀಯ ಕವಿ ಅಂತೇಳಿ ಕರಿತೀವಿ ಪಂಪ. ಈತನನ್ನ ಆದಿಕವಿ ಅಂತಲೂ ಕೂಡ ಕರಿತೀವಿ. ಪಂಪನನ್ನ ಮಾನವ ಕುಲ ತಾನೊಂದೇ ಒಲಂ ಅಂತೇಳಿ ಅವರು ವ್ಯಕ್ತಪಡಿಸ್ತಾರೆ.
ನೆಕ್ಸ್ಟ್, ಭಾರತದ ಭೂರಾಶಿಯ ದಕ್ಷಿಣದ ತುದಿ ಯಾವುದು? ಭೂರಾಶಿಯ ದಕ್ಷಿಣದ ತುತ್ತು ತುದಿ ಅಂತ ಹೇಳಿ ಕೇಳಿದ್ನಪ್ಪ ಅಂದ್ರೆ ನೋಡ್ರಿ, ಭೂರಾಶಿ ಅಂತ ಬಂದಾಗ ಇದು ಕನ್ಯಾಕುಮಾರಿ ಅಂತ ಆಗ್ಬೇಕಾಗಿತ್ತು. ಭಾರತದ ಭೂರಾಶಿಯ ದಕ್ಷಿಣದ ತುತ್ತ ತುದಿ ಅಂತ ಕ್ವಶನ್ಸ್ನ, ಭೂರಾಶಿ ಅಲ್ಲ, ಭಾರತ ದೇಶದ ಕಟ್ಟ ಕಡೆ ಅಥವಾ ತುತ್ತ ತುದಿ ಅಂತ ಕ್ವಶನ್ಸ್ನ ಕೇಳಿದಾಗ ಇಂದಿರಾ ಪಾಯಿಂಟ್, ಉತ್ತರ ತುದಿ ಅಂದ್ರೆ ಇಂದಿರಾ ಕೋಲ. ಹಾಂ, ಇವು ಕೂಡ ನೆನಪಿರಲಿ. ಭಾರತದ ಪೂರ್ವದಲ್ಲಿ ನಮ್ಮ ಗಡಿಯಿಂದ ಸುತ್ತುವರಿಯಲ್ಪಟ್ಟಿರುವಂಥ ದೇಶ ಯಾವುದು? ಈ ಕೊಟ್ಟಂಥ ಆಪ್ಷನ್ಸ್ ಒಳಗಡೆ ಪೂರ್ವಕ್ಕೆ ಯಾವುದಿದೆ ಅಂತ ಹೇಳಿ ನೋಡಿದಾಗ ಬಾಂಗ್ಲಾದೇಶ ನಮಗ ಭಾರತ ದೇಶದ ಪೂರ್ವ ಭಾಗದಲ್ಲಿ ಕಂಡು ಬರ್ತದ. ನೆಕ್ಸ್ಟ್, ಪಂಚಶೀಲ ಒಪ್ಪಂದಕ್ಕೆ ಸಹಿ ಮಾಡಿದ ರಾಷ್ಟ್ರಗಳು ಯಾವುವು ಅಂತ ಪ್ರಶ್ನೆ ಕೇಳ್ತಾನೆ ಇಲ್ಲಿ. ಪಂಚಶೀಲ ಒಪ್ಪಂದಕ್ಕೆ ಸಹಿ ಮಾಡಿದ ರಾಷ್ಟ್ರಗಳು ಯಾವಪ್ಪ ಅಂದ್ರೆ ಭಾರತ ಮತ್ತು ಚೀನಾ. ಭಾರತ ಚೀನಾ ದೇಶಗಳ ಸಂಬಂಧವು ಈ ತತ್ವಗಳ ಮೇಲೆ ಅವಲಂಬಿತವಾಗಿದೆ. ಭಾರತ ಮತ್ತು ಚೀನಾ ದೇಶಗಳ ಸಂಬಂಧವು ಈ ತತ್ವಗಳ ಮೇಲೆ ಅವಲಂಬಿತವಾಗಿದೆಯಪ್ಪ ಅಂತ ನೋಡಿದಾಗ ಪಂಚಶೀಲ ಮತ್ತು ಹಿಂದೂ ಅಂದ್ರೆ ಚೀನಿ ಬಾಯಿ ಬಾಯಿ ತತ್ವ ಅಂತೇಳಿ ಚೀನಿ ಬಾಯಿ ಬಾಯಿ ತತ್ವದ ಮೇಲೆ ಏನಾಗಿದೆಪ್ಪ ಅಂದ್ರೆ ಈ ಪಂಚಶೀಲ ತತ್ವಗಳು ಅವಲಂಬಿತವಾಗಿದ್ದಾವೆ. ಭಾರತದಲ್ಲಿ ಉಗ್ರಗಾಮಿತ್ವ ಮತ್ತು ಭಯೋತ್ಪಾದನೆಗೆ ಕುಮ್ಮಕ್ಕು ನೀಡುತ್ತಿರುವ ರಾಷ್ಟ್ರಗಳು ಯಾವುವು ಅಂತ ಪ್ರಶ್ನೆ ಇದೆ. ಭಾರತದಲ್ಲಿ ಉಗ್ರಗಾಮಿತ್ವ ಇದು ದಿನನಿತ್ಯ ಏನಾಗ್ತದಪ್ಪ ಅಂದ್ರೆ ಕುಮ್ಮಕ್ಕು ನೀಡುವಂಥ ರಾಷ್ಟ್ರ ಯಾವುದಪ್ಪ ಅಂದ್ರೆ ಪಾಕಿಸ್ತಾನ, ಬಿಟ್ರೆ ಚೀನಾ. ಮತ್ತು ಬಾಲ ಕಾರ್ಮಿಕ ಪದ್ಧತಿ ಕೂಡ ಇದು ಏನಾಗ್ತಾ ಇದೆಪ್ಪ ಅಂದ್ರೆ ಕಾರಣ ಆಗ್ತಾ ಇದೆ. ಚೀನಾ ಭಾರತದ ಮೇಲೆ ದಾಳಿ ಮಾಡಿದ ವರ್ಷ ಯಾವುದು? ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಚೀನಾ ಭಾರತ ದೇಶದ ಮೇಲೆ ದಾಳಿ ಮಾಡಿರ್ತದ. ಈ ಕೆಳಗಿನ ಯಾವ ವಯಸ್ಸಿನ ಮಕ್ಕಳನ್ನ ಬಾಲ ಕಾರ್ಮಿಕರು ಎನ್ನಲಾಗಿದೆ ಅಂತ ಪ್ರಶ್ನೆ ಇದೆ. ಹದಿನಾಲ್ಕು ವರ್ಷಕ್ಕಿಂತ ಕಡಿಮೆ ಇರುವಂಥ ಮಕ್ಕಳನ್ನ ನಾವು ಬಾಲ ಕಾರ್ಮಿಕರು ಅಂತೇಳಿ ಮಾಡ್ತೇವಪ್ಪ ಅಂದ್ರೆ ಕರಿತೀವಿ. ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಕೊಡಿಸುವ ಸಲುವಾಗಿ ಇಪ್ಪತ್ತೊಂದನೇ ಎ ವಿಧಿ ಏನು ಮಾಡ್ತದಪ್ಪ ಅಂದ್ರೆ ಅದು ಕೂಡ ನಮಗೆ ತಿಳಿಸ್ತದ. ಇದು ಕೂಡ ನೆನಪಿರಲಿ. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಯಾವ ದೇಶದ ಸ್ವಾತಂತ್ರ್ಯ ಹೋರಾಟಕ್ಕೆ ಭಾರತ ಬೆಂಬಲ ನೀಡಿತ್ತು ಅಂತ ಪ್ರಶ್ನೆ ಇದೆ. ಬಾಂಗ್ಲಾದೇಶ. ಅವಾಗ ಪೂರ್ವ ಪಾಕಿಸ್ತಾನ ಅಂತ ಹೇಳಿ ಕರಿತಿದ್ರು, ಅದನ್ನು ಸ್ವತಂತ್ರನ್ನಾಗಿ ಮಾಡಿದ್ದು ಹತ್ತೊಂಬತ್ತು ನೂರ ಎಪ್ಪತ್ತ ಒಂದರಲ್ಲಿ. ನೆಕ್ಸ್ಟ್ ಪ್ರಶ್ನೆ, ಕಾಶ್ಮೀರದ ವಾಯುವ್ಯ ಪ್ರದೇಶವನ್ನು ಹೀಗೆಂದು ಕರೆಯಲಾಯಿತು ಅಂತ ಪ್ರಶ್ನೆ ಇದೆ. ಕಾಶ್ಮೀರದ ವಾಯುವ್ಯ ಪ್ರದೇಶವನ್ನ ಪಾಕ್ ಆಕ್ರಮಿತ ಪಿ ಒ ಕೆ ಅಂತ ಕೂಡ ಕರೀತಾರೆ, ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಅಂತೇಳಿ. ಇನ್ನು ವಿಶ್ವಸಂಸ್ಥೆಯಲ್ಲಿ ಭಾರತಕ್ಕೆ ಕಾಯಂ ಸದಸ್ಯತ್ವ ನೀಡಬೇಕೆಂದು ಪ್ರತಿಪಾದಿಸಿದಂಥ ದೇಶ ಯಾವುದು ಅಂತ ಪ್ರಶ್ನೆ ಇದೆ. ಇದನ್ನ ರಷ್ಯಾ ದೇಶ ಏನು ಮಾಡ್ತದಪ್ಪ ಅಂದ್ರೆ ವಿಶ್ವಸಂಸ್ಥೆ ಇದೊಂದು ಜಗತ್ತಿನಲ್ಲೇ ಅತ್ಯಂತ ಶ್ರೇಷ್ಠವಾದ ಸಂಸ್ಥೆ. ಈ ವಿಶ್ವಸಂಸ್ಥೆ ಒಳಗಡೆ ಕೂಡ ಭಾರತ ದೇಶಕ್ಕೆ ಐದು ರಾಷ್ಟ್ರಗಳು ಏನಿದಪ್ಪ ಅಂದ್ರೆ ಕಾಯಂ ಸದಸ್ಯತ್ವವನ್ನು ಪಡೆದುಕೊಂಡಿದ್ದಾವೆ. ಅದರೊಳಗಡೆ ಭಾರತ ದೇಶಕ್ಕೂ ಕೂಡ ಕಾಯಂ ಸದಸ್ಯತ್ವ ಬೇಕು ಅಂತೇಳಿ ವೋಟ್ ಹಾಕಿದಂಥ ದೇಶ ಯಾವುದಪ್ಪ ಅಂದ್ರೆ ರಷ್ಯಾ. ಈ ಥರ ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಪಟ್ಟಂಥ ಹತ್ತನೇ ತರಗತಿಯ ಸಮಾಜ ವಿಜ್ಞಾನದ ನೋಟ್ಸ್ಗಳಲ್ಲಿ ಕೇಳಿದಂಥ ಇವಕ್ಕೂ ನಾ M C Q ಪ್ರಶ್ನೆಗಳನ್ನು ಇಲ್ಲಿ ಹಾಕ್ತಿರ್ತಿರ್ತಾನೆ, ವಿಡಿಯೋ ಮಾಡಿ ತಾವು ರೆಗ್ಯುಲರ್ ಆಗಿ ನೋಡ್ಕೊಳ್ರಿ. ಇವೆಲ್ಲ ಪ್ರಶ್ನೆಗಳು ಸ್ಪರ್ಧಾತ್ಮಕ ಪ್ರಶ್ನೆ ಪ್ರಶ್ನೆಗಳಿಗೆ ಬರ್ತಿರ್ತಿರ್ತವೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ. ಧನ್ಯವಾದಗಳು.